ಆಗಕ್ಕಿಲ್ಲ, ಹೋಗಕ್ಕಿಲ್ರಿ.
ಎಂತ ಮಾಡುದು?
ಈಗ ಒಂದು ತೀರ್ಮಾನ ಮಾಡಿದ್ದೇನೆ. 5 ಕೋಣೆ ಉಂಟು, 5 ಕೋಣೆಯನ್ನು ನೆಲ ಸಮ ಮಾಡುವುದು.
ಹೊಸ ಕೋಣೆ ಕಟ್ತೀರಾ?
ನನಗಂತ ಹುಚ್ಚ 5 ಕೋಣೆಗೆ ಗತಿ ಗೋತ್ರ ಇಲ್ಲ.
ಮತ್ತೆಂತ ಮಾಡ್ತೀರಿ?
ಇಲ್ಲ ಇಲ್ಲ, ಈಗ ಯಾಕಂದ್ರೆ ಈ ಪಾಪ ಇದ್ದಾನಲ್ಲ, ಅಲ್ಲಿ ನಿನಗೂ ಮೋಸವೇ ಮಾಡಿದ.
ಹಾ
ಆ ಕಾರಣಕ್ಕಾಗಿ ಇವತ್ತು ಒಂದು ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದ. ಎಲ್ಲಿ ಸತ್ನೇನವ ಅವನ ಹತ್ರ ಒಂದು ಮಾತಾಡಿ ಹೋಗುವ ಈಗ.
ಹಾ.
ಅದ ಬಂದ. ಈ ಸಂಭ್ರಮಕ್ಕೆ ತೊಂದ್ರೆ ಇಲ್ಲ, ನೀ ಇದ್ದಿದ್ದೆ ಹೆಚ್ಚು ಹೋಗಿ ಅಕ್ಕ ತಂಗಿ ಯಾರು ಕರ್ಕೊಂಡು ಬಂದು ಆಗ್ತಾನೆ ನೀನೀಗ.
ನಿಮಗೆ ಜೀವಮಾನದಲ್ಲಿ ಯಾರು ಬೇಡ, ಯಾವುದು ಬೇಡ, ಏನು ಬೇಡ, ಎಲ್ರಿಗೂ ಹಾಗೆಯಾ?
ಅಂದ್ರೆ
ನಾನು ಮದುವೆ ಆಗ್ಬೇಕು ಅಂತ ಹೇಳಿ ಅಣ್ಣನಲ್ಲಿ ಕೇಳಿದಾಗ ಅಣ್ಣ ಒಪ್ಪಿದ್ದಾನೆ.
ಹಾ ಹಾ
ನಿಮಗೆ ಬೇಸರ ಏನು? ನಾನು ಹಣ ಕೊಡ್ಲಿಲ್ಲ ಅಂತಲ್ವಾ?
ಹೌದು,
ಬಾಡಿಗೆ ತಗೊಂಡಂತ ಹಣ ಮೇಲೆ 50 ವರ ಹೆಚ್ಚು ಕೊಟ್ಟು ಹೋಗ್ತೇನೆ.
ಕೊಡು.
ಎಲ್ಲಿಂದ ಬರ್ತದೆ ಕೇಳಿ.
ಹೇಳು, ಏನ್ ಹೇಳ್ದ?
ಇವರು ಅಣ್ಣ ಹೇಳಿದ ಮಾತು, ಇವಳು ನಾನು ಮದುವೆ ಆದ್ರೆ 1000 ವರಹ ವರದಕ್ಷಿಣೆಯಾಗಿ ಕೊಡ್ತೇನೆ ಅಂತ.
ಓಹೋ, ಹಾ ಹಾ, ಪುಷ್ಕಟ ವಿಮಾನದಲ್ಲಿ ಬರ್ಬೋದು.
ಅವನು ಇರೋದು ವಿದೇಶದಲ್ಲಿ, ಅವ ಎಲ್ಲಿಂದ ಹೊರಟಿದ್ದಾನೆ, ನಾಳೆ ಬೆಳಿಗ್ಗೆ ಇಳಿತಾನೆ.
ಹಾ, ಏನು?
ಆದ್ರೆ ಒಂದು ನಾಳೆ ಮದುವೆ ಆಗೋಗಿಲ್ಲ, ನಾಳೆ ಮುಹೂರ್ತ ಇಲ್ಲ ಅಂತೆ, ಇವತ್ತೇ ಮದುವೆ ಆಗ್ಬೇಕು.
ಯಾಕೆ? ಅದಕ್ಕೆ? ಹಾ,
ಸಮಸ್ಯೆ ಅದೇ ಅವಳಿಗೆ. ಇರುವಪ್ಪ ಅಣ್ಣ ನಾಳೆ ಬರ್ತಾನೆ, ನಾಳೆ ಮದುವೆ ಆಗೋಗಿಲ್ಲ, ಮುಹೂರ್ತ ಇಲ್ಲ, ಇವತ್ತೇ ಮದುವೆ ಆಗ್ಬೇಕು.
ಹ್ಮ್,
ಅಣ್ಣನ ಸ್ಥಾನದಲ್ಲೂ ಯಾರಿಲ್ಲಲ್ಲ ಅಂತ ಬಹಳ ಬೇಸರ ಅವಳಿಗೆ.
ಇದೆ ನಾಳೆ ಹಣ್ಣು ಬರುವುದು ಹೌದಾ?
ಬರುವ ಒಂದು ಪೆಟ್ಟಿಗೆ ಹಣ ತತ್ತ ನನಗೆ, ನಿಮಗೆ ಯಾಕೆ ಓಟ್ ಬೇಕಾದ್ರೆ ಹೋಗ್ಬೇಕು.
ತರುವುದು ಹೌದಲ್ಲ? ಆಗ್ಲಿ, ನನ್ನ ನಿನ್ನ ಒಳಗೆ ದ್ವೇಷ ಯಾಕೆ?
ಹಾ
ನೀನು ಒಳ್ಳೇದಾಗ್ತೀಯ ಅಂತ ನಾನು ಸಂತೋಷ ಪಡ್ತೇನೆ.
ಹಾ ಹೌದು,
ಅವಳ ಅಣ್ಣನ ಸ್ಥಾನ ಅಲ್ವಾ, ಇವತ್ತು ನನ್ನದೇ. ಆಗ್ಲಿ, ಮದುವೆ ಒಳ್ಳೇದಾಗ ಹೋಗ್.
ನನಗಿದೇ ಬೇಕಿತ್ತು, ನೀವೇ ಅಣ್ಣ ಆಗ್ಬೇಕು ಅಂತ.
ಹಾ, ಹ್ಮ್, ಹಾ, ಏನ್ ಹೇಳ್ದವ?
ನೀವು ಅಣ್ಣ ಆದ ಮೇಲೆ ಅಣ್ಣ ಹೇಳಿದ ಮಾತೇನು? ನನ್ನ ತಂಗಿಯನ್ನು ಮದುವೆ ಆದ್ರೆ 1000 ವರಹ ವರದಕ್ಷಿಣೆ ಕೊಡ್ತೇನೆ.
ಹಾ ಹಾ ಹಾ, ನಾನು ಕೊಡಿ.
ಈ ಅಣ್ಣ ಯಾರು?
ಹೌದಾ? ಅಣ್ಣನ ಸ್ಥಾನ ಮಾತ್ರ ನನ್ನದು. ಅವ ನಾಳೆ ಬರ್ತಾನಲ್ಲ, ಬಂದ್ಮೇಲೆ ಕೊಡ್ಬೋದು.
ಬರೀ ಸ್ಥಾನಕ್ಕೆ ನಮ್ಮ ಜನ ಬೇಡ, ನಮ್ಗೆ ಹಣ ಬೇಕು.
ಹೌದು, ಯಾರು ಹಣ ಕೊಡ್ಬೇಕು?
ಹಾ
ಯಾರಿಗೆ? ಇವ್ ಮತ್ತೆ ಬಂದ್ ಸಾತ್ನಲ್ಲ ಅಯ್ಯಪ್ಪ.
ನಿನಗೆ ಅವತ್ತೇ ಹೇಳಿಲ್ವೇನ ನಗಾಡ್ತಾ ಇರ್ಬೇಕು ಅಂತ?
ನಗಾಡ್ಲಿಕ್ಕೆ ಪಾಪಿಗೆ ಬಿಡುವುದಿಲ್ಲ ಮಾರಾಯ.
ಮತ್ತೇನು ಮಾಡ್ದ ನಾವು?
ಅವಳು ಆ ತಂಗಿಯನ್ನು ಮದುವೆ ಆಗು ಅಂತ ಹೇಳ್ದ, ನಾವು ಒಪ್ಕೊಂಡೆ.
ಹಾ ಸರಿ.
ಮದುವೆ ಆದ್ರೆ 1000 ವರಹ ಕೊಡ್ತೆ ಅಂತ ಹೇಳ್ಕೊಂಡು ಈ ಕೊಡುದು ಗಲಾಟೆ ಮಾಡ್ತಾ ಇದ್ದಾರೆ.
ಹಾ,
ಇದು ನ್ಯಾಯವಿದು?
ಶೋಷಿತ ಸಂತ್ರಸ್ತ ನಿನಗೆ ನ್ಯಾಯ.
ಸ್ವಾಣಿಸಿತ ಅಂತ್ರಸ್ತ ಕೊಡಿಸಿ ಕೊಡ್ಸಿ.
ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಒಂದು ಗೊಂಬೆಯೋ ಎರಡು ಗೊಂಬೆಯೋ ನನಗೇನು, ಸದಾನಂದನೋ ನಿತ್ಯಾನಂದನೋ ನನಗೆ ಆಕ್ಷಯ
ಕಡಬಾಳನೋ ಮಳ್ಳು ಮಾಡಿಯೋ ನಮಗೆ ಯಾಕೆ?
ಅದಲ್ವಾ? ಮೊದಲೇ ಒಪ್ಪಿಕೊಂಡಂತೆ 1000 ವರಹವನ್ನ ಕೊಡ, ಏ ಕೊಡ.
ಕೊಡ ಕೊಡ
ನಾಳೆಗೆ ಇಬ್ರು ಗಾಡಿ ಹಿಡಿ ಬಿದ್ದು ಸತ್ತೇ ಹೋಗಿಲ್ಲ.
ಎಲ್ಲ ಮೋಯ ಮೋಯ.
ನಿನ್ನ ಬೋಜ್ಜ ಬೋಜ್ಜ.
ನೋಡಿದ್ಯಾ?
ಧನ್ಯವಾದವಾದ.
ಓ, ಅದನ್ನು ಬೇಗ ಮದುವೆ ಆಗ, ಸಮಯ ಇಲ್ಲ.
ಬೇಗ. ಇಲ್ಲ ಇಲ್ಲ, ಅಯ್ಯೋ ನಾನು ಸಮಯ ಜಾಗ್ರತೆ ಮಾಡ್ತೇನೆ ಯಾವತ್ತಿಗೆ.
ಎಲ್ಲಿ ಅವಳು ಕರ್ಕೊಂಡು ಹೋಗುದು ಎಲ್ಲಿಗೆ?
ಮದುವೆ ಆಗ್ಲಿಕ್ಕೆ ಯಾಕಾಗುದಿಲ್ಲ?
ಆಗುವುದೇ ಇಲ್ಲ. ನಾನು ಕೊಡ್ಬೇಕಂತ ಹಣ ಮತ್ತೆ ಬಾಡಿಗೆ ಅದೆಲ್ಲ ಕೊಡು, ಆಮೇಲೆ ಕರ್ಕೋಗು. ಅಲ್ಲಿ ತನಕ ನಮ್ಮನೇಲೇ ಇರುವುದು ಅವಳು.
ಇಲ್ಲಿವರೆಗೆ ಮನೆಯ ಯಜಮಾನ ಅನ್ನೋ ಕಾರಣಕ್ಕಾಗಿ ಮರ್ಯಾದೆಯನ್ನು ಕೊಟ್ಟವ ನಾನು, ಇನ್ನು ಕೊಡೋ ಪ್ರಶ್ನೆ ಇಲ್ಲ.
ಇಲ್ವಾದ್ರೆ
ಬಿಟ್ಟು ಕೊಡ್ತೀರಾ ಇಲ್ವಾ?
ಪೇಟ್ ಕೊಡುವುದಿಲ್ಲ, ಕೊಡುವುದಿಲ್ಲ, ಇಲ್ಲ.
ಬಿಟ್ಟು ಕೊಡ್ತೀರಾ ಇಲ್ವಾ? ಬಿಟ್ಟು ಕೊಡೋದು ಬೇಡ, ನೀವೇ ಎತ್ಕೊಳ್ಳಿ.
ಹೌದು, ಹಾ ಹೌದು.
ಯಜಮಾನ್ರಿ ಬರ್ತೀಯಾ?
ಅಜಮಾನ್ ನೀನು ಹೋಗ ಹೋಗ, ನೀ ಬರುದು ಬೇಡ, ಹೋಗ
ಯಜಮಾನ್ರೆ.
ಹೋಗ. ಇದೆಲ್ಲಿ ಮಳ್ಳ ಮಾರ್ರ 1,000ಕ್ಕಾಗಿ ಪ್ರೀತಿ ಮಾಡಿದ ಹುಡುಗಿಯನ್ನೇ ಬಿಟ್ಟು ಹೋಗ್ತಾ ಇದ್ದಾನೆ.
ಹಾ,
ಈಗ ಒಂದು ಮದುವೆ ಆಗದಿದ್ರೆ ಭಾಗವತ್ರ ಒಂದು 25-30 ಲಕ್ಷ ಬೇಕು ನೋಡಿ.
ಒಳ್ಳೆಯವರು ಎಷ್ಟು ಬೇಕು?
ನಂಗೆ ನಮ್ಗೆಲ್ಲ ಹೆಚ್ಚು ಬೇಕು.
ಹಾ
ಆದ್ರೆ ಈಗ ಹತ್ತು ಕಾಲದಲ್ಲಿ ನಮ್ಗೆ ಮತ್ತೆ ಎಂತ ಬೇಕು ಭಾಗವತ್ರೆ, ಸಿಕ್ಕದ್ದೇ ನಮ್ದು ಒಪ್ಕೊಂಡ್ರೆ ಆಯ್ತು.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ಅದಕ್ಕೆ ನೀವು ಒಂದ ಈ ಹುಡುಗಿಯರ ಹತ್ರ ಮಾತಾಡಿ ನಂಗೆ ಅಭ್ಯಾಸ ಇಲ್ಲ. ನೀವು ಒಂದು
ಹಾ, ನನಗದೇ ಉದ್ಯೋಗ ನೋಡ ನೋಡ. ಇದ್ರಿ ಮಾತಾಡ್ತೀಯನ?
ಇದೆ ಹಾಗೆಲ್ಲ ನಂಗೆ ಗೊತ್ತಿಲ್ಲ ಮಾಲ್. ಇದು ಒಳ್ಳೇದೊಂದು ಪದ್ಯ ಇದ್ರೆ ಹಾಕಿ ಭಾಗವತ್ರೆ.
ಪುಸ್ತಕದಲ್ಲಿ ಪದ್ಯ ಇಲ್ಲ,
ಪುಸ್ತಕದಲ್ಲಿ ಇದು ಹೋದ್ರೆ ಏನಾಯ್ತು? ಇಲ್ಲುಂಟಲ್ಲ ಮಸ್ತಕದಲ್ಲಿ ಒಂದ್ ತೆಗೆದು ಹಾಕಿ.
ಅಲ್ಲಿ ಕಂಡಪಟ್ಟಿ ಉಂಟು.
ಹಾ, ಅದರೆಲ್ಲ ಒಂದು ತೆಗೆದು ಹಾಕಿ.
ಹಾಕು ವ್ಯಕ್ತಿ ಯಾರನ್ನು ಬೇಕಲ್ಲ.
ಇದು ನನ್ನ ಲೆಕ್ಕದಲ್ಲಿ ಒಂದು ಹಾಕಿ.
ನಿನಗೂ ನಾ ಪದ್ಯ ಹೇಳುದ?
ಹೌದು, ನೀವು ನನಗೆ ಹೇಳ್ಬೇಕು. ನೀವು ಒಂದು ಎದ್ದೋಡಿ ರಾಗ ಹಾಕಿ.
ನೀನೇ ನೀನೇ ಹೇಳ, ನೀನೇ ಹೇಳ. ಎದ್ದೋಡಿ ರಾಗದ ನೀನೇ ಹೇಳ.
ಅಲ್ಲ ಅಲ್ಲ ಅಲ್ಲ, ಅದು ಎದ್ದು ಕೂತ್ಕೊಳ್ಬೇಕು ಮತ್ತೆ.
ಹಾ, ಎಂತ ವಿಷಯ? ಎಂತ ಇದೆಂತ ಇದು?
ಪದ್ಯ ಇದು ಅಭಿನವ ಅಭಿನಯ.
ಅಭಿನಯ ಮರ. ಸಾಹಿತ್ಯ ಯಾವ್ದು? ಸಾಹಿತ್ಯ
ನೋಡಿ ಅಲ್ಲಿ ಯಾವ್ದು ಒಳ್ಳೆ ಇರ್ತದ.
ಕೋಮಲಾಂಗಿ ಕೇಳ, ಕೋಮಲಾಂಗಿ ಕೇಳ, ಮದಗಜ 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 ಕವಿನಿ ಬಳಿ ಬಾರೆ, ಮದಗಜ ಕವಿನಿ ಬಳಿ ಬಾರೆ, ಕಾಮುಕ ಎನ್ನಾಯ ಬಾಧೆಯ ತಡಿಸು,
ತಪ್ಪಾಯ್ತು ಭಾಗವತ್ರೆ.
ಕಾಮುಕ ಬಾಧೆಯ
ಅಲ್ಲ ಅಲ್ಲ, ಶಾಮುಖ ಅಂತ ಇರ್ಬೇಕಂತ.
ಹಾಗಲ್ಲ, ಕಾಮನ ಬಾಧೆಯ ತಾಳೆನು ನಾನು.
ಬಾಮಿನಿ ಸುಖಿಸುತ್ತ ರಮಿಸಲೆ ನೀನು, ರಮಿಸಲೆ ನೀನು, ರಮಿಸಲೆ ನೀನು, ರಮಿಸಲೆ ನೀನು ನೀನು.
ಅವಳು ಒಬ್ಬಳೇ ರಮೇಶ್ ನಾ ಎಂತ ಸಾವು ಇಬ್ರು.
ಸೇರ್ಸಿ ರಮೇಶ.
ಕಾಮನ ಬಾಧೆಯ ತಾಳೆನು ನಾನು, ಬಾಮಿನಿ ಸುಖಿಸುತ್ತ ರಮಿಸಲೆ ನೀನು ನೀನು ನೀನು.
ಯಪ್ಪ, ಎಂತ ಕಾಲು ನೋವು ಮಾರ್ರೆ ಬಾ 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 ಬಾ. ಓ ಕೋಮಲಾಂಗಿ, ಓ ಸುರಸುಂದರಾಂಗಿ, ಈ ನಿನ್ನ ಮನಮೋಹಕವಂತ ರೂಪವನ್ನು ನೋಡಿ ಮನಸೋತಿದ್ದೇನೆ. ಓ ನನ್ ಚಿನ್ನ, ಓ ನನ್ನ ಬಾಬಾಕಿ.
ದೂರ ಯಾತಕ್ಕೆ ನಿಂತೆ ಬಾಮೋಹಿನಿ,
ಆಹಾ,
ದೂರ ಯಾತಕ್ಕೆ ನಿಂತೆ ಬಾಮೋಹಿನಿ, ಮನಮೋಹಿನಿ ಮೋಹಿನಿ.
ಬೇಡ ಭಾಗವತ್ರೆ, ಯಾವುದು ಬೇಡ.
ಇನ್ಯಾವ ಪದ್ಯ ಹಾಕುದೀಗ? ಎಂತ ಹುಡುಗಿ ಬರಾರೆ, ಇದು ಪುಣ್ಯ ನಿನಗೆ.
ಅಯ್ಯೋ ಬೇಡ ಭಾಗವತ್ರೆ.
ಏ ಪಂಚಮೂರ್ತಿ,
ಕಾಯುವುದು ಇಲ್ಲ ಮಾರ್ರ.
ಎಂತಾಯ್ತಾ?
ಹೇಳ್ಕೊಳ್ಳುವುದಕ್ಕೆ ನನ್ನ ಮಹಾಮಯವ ಉದಕ ಮಾದಪ್ಪ.
ಓ ನೀವು ಒಳೆಯ ಬೀಳ್ತೀರಿ.
ನಾನು ಒಳ್ಳೆಯ ಬೀಳುದಾಯ್ತಲ್ಲ ಈಗ.
ಎಂತಾಯ್ತಾ?
ಇದೆಂತ ಸುಡ್ಗಾಡು ವೇಷ ಮಾಡ್ತೀನಿ.
100 ವರಹವನ್ನು ಕೊಡ್ತಾ ಇದ್ದಾವ.
ಮರ್ಯಾದೆ ಸತ್ತ ಮನೆ.
ಏನ?
ವೇಷ ಮಾಡ್ಲಿಕ್ಕೆ ತುಂಬಾ ಜನ ಹೇಳ್ತಾರೆ.
ಹಾ.
ಅವ್ರು ಹೇಳ್ತಾರೆ ಅಂತ ವೇಷ ಮಾಡಬೇಡ.
ಹಾ.
ಮೊದ್ಲೇ ಕನ್ನಡ ಎದುರುಗಡೆ ನಿಂತು ಯಾವ ವೇಷ ಮಾಡ್ರೆ ಆದೀತು ಅಂತ ಒಪ್ಕೋ. ಆಮೇಲೆ ನನ್ನ ಪ್ರಾರಬ್ಧ ಕರ್ಮ.
ಆವೇಶಕ್ಕೂ ನಿಮ್ಮ ಮಳ್ಳಾಗಿದೆಲ್ಲ. ನಿನ್ ಕರ್ಮ ಎಂತ?
ನೋಡು, ನನ್ನ ಜೀವನದಲ್ಲಿ ಅನ್ಯಾಯವೇ ಆಗಿದೆ.
ಹಾ. ಹಾ.
ಈ ಸದಾ ನನ್ನ ಮೋಸ ಮಾಡಿದ್ದಾನೆ.
ಹಾ.
ನಿನಗೆ ಅನುಮಾನ ಬಂತು ಅಂತ ನನ್ನ ಹೇಳು.
ಹೌದಾ?
ನನಗೆ ವಿಷಯ ಗೊತ್ತಾದ ನಿನ್ನಲ್ಲಿ ಹೇಳ್ತೇನೆ. ಆದಷ್ಟು ಬೇಗ ಮನೆ ಬಿಟ್ಟು ಓಡಿಸ್ಬೇಕು ಅವನನ್ನು.
ಯೋಚನೆ ಮಾಡ್ಬೇಡ, ನಾನಿದ್ದೆ.
ಹಾ, ಈಗ.